ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಅನ್ನುವಂತಹದ್ದು ಆಗಬೇಕು ಅನ್ನುವಂಥದ್ದಾದರೆ ಈ ಒಂದು ಸಂಕಲ್ಪವನ್ನು ಮಾಡಿಕೊಂಡು 7 ದಿನಗಳ ಕಾಲ ಈ ರೀತಿಯಾಗಿ ನೀವು ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆಯಲ್ಲಿ ದಿನದಂದು ಆರಂಭಿಸಿ 7 ದಿನಗಳ ಕಾಲ ಈ ರೀತಿಯಾಗಿ ಮಾಡೋದ್ರಿಂದಾಗಿ ನಿಮ್ಮ ಎಂತಹದ್ದೇ ಕಷ್ಟಗಳಿದ್ರೂ ಕೂಡ ಅದು ಬಗೆಹರಿತದೆ. ಆ ಸಂಕಲ್ಪ ಏನಪ್ಪ ಅನ್ನುವಂಥದ್ದಾದರೆ, ಆ ಸಂಕಲ್ಪ ಅನ್ನುವಂಥದ್ದು ಬಹಳ ಸಿಂಪಲ್ ಆಗಿರುವಂತಹ ಸಂಕಲ್ಪ. ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಆರಾಧನಾ ದಿನ ಅನ್ನುವಂತಹದ್ದು ಆಗಸ್ಟ್ ತಿಂಗಳಿನಲ್ಲಿ ಈ ಒಂದು 12ನೇ ತಾರೀಕು, 11ನೇ ತಾರೀಕು, 10ನೇ ತಾರೀಕು 3 ದಿನಗಳು ಕೂಡ ಇರುವಂತಹದ್ದು. ಈ ಒಂದು 3 ದಿನಗಳಲ್ಲಿ 10ನೇ ತಾರೀಕನ್ನು ನಾವು ಪೂರ್ವಾರಾಧನೆ, ಹಾಗೆಯೇ 11ನೇ ತಾರೀಕನ್ನು ಮಧ್ಯಾರಾಧನೆ, 12ನೇ ತಾರೀಕನ್ನು ಉತ್ತರಾರಾಧನೆ ಅಂತ ಹೇಳಿ ಆಚರಣೆ ಮಾಡುವಂಥದ್ದು. ಈ ಒಂದು ದಿನದಲ್ಲಿ, ಈ 3 ದಿನಗಳಲ್ಲಿ ಒಂದು ದಿನದಲ್ಲಿ ನೀವು ಆರಂಭವನ್ನು ಮಾಡಬಹುದು. ಏನು ಮಾಡಬೇಕು ಅನ್ನೋದಾದರೆ, ರಾತ್ರಿಯೇ 32 ಕಡಲೆಕಾಳನ್ನು ನೆನೆಸಿಟ್ಟು ಬೆಳಗ್ಗೆ ಸ್ನಾನ ಮಾಡಿ ಆ ಒಂದು ಕಡಲೆಕಾಳನ್ನು ಹಾರವಾಗಿ ಹೇರಿಸಿ ಸ್ವಾಮಿಯ ಒಂದು ಫೋಟೋಗೆ ಅಥವಾ ವಿಗ್ರಹಕ್ಕೆ ನೀವು ಅದನ್ನು ಅರ್ಪಿಸಿ, ಸಂಜೆ ಅದನ್ನು ಆ ಒಂದು ಹಾರವನ್ನು ತೆಗೆದು ಅದನ್ನು ಆ ಒಂದು ಹಸುವಿಗೆ ಬೆಲ್ಲವನ್ನು ಸೇರಿಸಿ ಹಸುವಿಗೆ ಅದನ್ನು ತಿನ್ನಿಸ್ಬೇಕಾಗುತ್ತೆ. ನಿಮ್ಮ ಒಂದು ಏನೇ ಒಂದು ಕಷ್ಟಗಳಿದ್ರೂ ಕೂಡ ಅದನ್ನು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಆ ಹಾರವನ್ನು ಹಾಕಬೇಕು. ಹಾಗೆ ತಿನ್ನಿಸುವಾಗಲೂ ಕೂಡ, ಹಸುವಿಗೆ ತಿನ್ನಿಸುವಾಗಲೂ ಕೂಡ ಈ ರೀತಿಯಾಗಿ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಏನಪ್ಪ ಆ ಒಂದು ಮಂತ್ರ? ರಾಘವೇಂದ್ರ ಸ್ವಾಮಿಗೆ ಬಹಳ ಪ್ರೀತಿಯಾದಂತಹ ಮಂತ್ರ. ಇಷ್ಟಪ್ರದಾನೇನ ಕಷ್ಟಪ್ರಹಾಣೇನ ಸುಷ್ಟಸ್ತುತಾಂ ಶ್ರೀಪದಾಂಭೋಷುಭೋ ಶ್ರೀರಾಘವೇಂದ್ರಾಯ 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 ಪಾಹಿ ಪ್ರಭು ಅನ್ನುವಂತಹ ರಾಘವೇಂದ್ರ ಸ್ವಾಮಿಗಳ ಒಂದು ಮಂತ್ರವನ್ನು ನಿಮಗೆ ಸಾಧ್ಯವಾದಷ್ಟು ಹೇಳ್ಕೊಳ್ಳಿ. ಒಂದು 21 ಬಾರಿ ಆದರೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಕಷ್ಟ ಅನ್ನುವಂಥದ್ದು ನಿವಾರಣೆ ಆಗ್ತದೆ. 7 ದಿನ ಇದನ್ನು ತಪ್ಪದಲ್ಲೇ ಮಾಡಿ, ನಿಮ್ಮ ಕಷ್ಟ ಅನ್ನುವಂಥದ್ದು ಏಳ ಹೆಸರಿಲ್ಲದ ಹಾಗೆ ನಿವಾರಣೆ ಆಗ್ತದೆ ರಾಯರ ಅನುಗ್ರಹದಿಂದ. ಹಾಗೆಯೇ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಇನ್ನೇನಾದರೂ ಒಂದು ಕಷ್ಟಗಳಿದೆ, ಅದಕ್ಕೆ ಪರಿಹಾರ ಬೇಕು ಅನ್ನುವಂಥದ್ದಾದರೆ ಕೆಳಗೆ ಕಾಣ್ತಾ ಇರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.